ನಾನಿವತ್ತು ಮೊಸರು ಬುತ್ತಿ ತೋರಿಸ್ಕೊಡ್ತೀನಿ.
ಮೊಸರು ಬುತ್ತಿ.
ಹಸಿ ಕೊಬ್ಬರಿ ಹಾಕ್ಕೊಳ್ತಾ ಇದ್ದಾನೆ. ಹಂಗಂದ್ರೆ ಬುತ್ತಿ 2 ದಿವಸ ತಡೆಯುತ್ತೆ.
ಇಲ್ಲಾಂದ್ರೆ ಕೆಡುತ್ತೆ ಅಥವಾ ಪೂರ್ತಿಯಾಗಿ ಆರಿದೆ ಅಲ್ಲ?
ಅಗಳೆಲ್ಲ ಹೊಡಿಬೇಕು. ಆರಿದೆ ಆರಿದೆ ಪೂರ್ತಿಯಾಗಿ. ಇವಾಗ ಮಿಕ್ಸ್ ಮಾಡ್ಕೊತೀನಿ ಇದಕ್ಕೆ.
ಹಾಂ,
ಈ ಥರ ಸ್ವಲ್ಪ ಹಾಲು ಹಚ್ಕೊಂಡು ಕೈಗೆ ಈ ಥರ ತಗೊಂಡು ಈ ಥರ ಬುತ್ತಿ ಕಟ್ಟಬೇಕು.
ಕೈಗೆ. ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ, ನಾನಿವತ್ತು ಮೊಸರು ಬುತ್ತಿ ತೋರಿಸ್ಕೊಡ್ತೀನಿ.
ಇವತ್ತು ನಮಗೇನು ತೋರಿಸ್ಕೊಡ್ತೀರಾ? ಮೊಸರು ಬುತ್ತಿ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಇದಕ್ಕೇನೇನು ಬೇಕು ಹಾಗೇನೆ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಮೊದಲಿಗೆ ಬುತ್ತಿಗೆ ಬೇಕಾಗುವ ಮಸಾಲೆಯನ್ನು ರುಬ್ಕೊಳ್ತಾ ಇದ್ದೀನಿ. ಈಗ ಹಸಿ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೇನೆ. ಒಂದು 4 ಇಂಚು ಹಸಿ ಶುಂಠಿ ಹಾಕ್ಕೊಳ್ತಾ ಇದ್ದೇನೆ. 6 ಬೆಳ್ಳುಳ್ಳಿ ಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ.
ಸೊ ಇದೇನು ಸಿಪ್ಪಿ ತಕ್ಕೊಳ್ಳೋದು ಬೇಡ.
ಬೇಡ ಬೇಡ, ಸಿಪ್ಪೆ ಸಮೇತನೇ. ಅರ್ಧ ಟೀ ಸ್ಪೂನು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 3 ಟೀ ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಹಾಕ್ಲಾರ್ದಂಗೆ ರುಬ್ಕೋಬೇಕು.
ಹ್ಞೂ
ಈಗ ನೀರು ಹಾಕ್ಕೊಳ್ಳಾರ್ದಂಗೆ ಈ ಥರ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಓಕೆ, ನೀರು ಮುಟ್ಟಿಸ್ಬಾರ್ದು.
ಒಟ್ಟ ನೀರು ಮುಟ್ಟಿಸ್ಬಾರ್ದು ಇದಕ್ಕೆ. ಹೌದು, ಹಾಗಂದ್ರೆ ಬುತ್ತಿ 2 ದಿವಸ ತಡೆಯುತ್ತೆ.
ಓಕೆ, ಇಲ್ಲಾಂದರೆ ಕೆಡುತ್ತೆ.
ಹೌದು ಹೌದು ಹೌದು.
ಪೂರ್ತಿ ನುಣ್ಣಗಾಗೋವರೆಗೂ ರುಬ್ಕೋಬೇಕಲ್ಲ
ಬುತ್ತಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಬುತ್ತಿ.
ಜಾಸ್ತಿ.
ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. 1-1.5 ಸ್ಪೂನ್ ಸಾಸಿವೆ, ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್, ಒಂದು 7-8 ಹಸಿಮೆಣಸಿಕಾಯಿ ಹೆಚ್ಕೊಂಡಿರೋದು, ಕರಿಬೇವು.
ಕರಿಬೇವು ಸಣ್ಣದಾಗಿ ಹೆಚ್ಕೊಂಡಿದ್ರಲ್ಲ?
ಹೌದು, ಸಣ್ಣದಾಗಿ ಹೆಚ್ಚಿರೋ ಕರಿಬೇವು. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಈರುಳ್ಳಿ ಕೂಡ ಫುಲ್ ಸಣ್ಣದಾಗಿ ಹೆಚ್ಕೊಂಡಿದ್ರ.
ಸಣ್ಣದಾಗಿ ಹೆಚ್ಚು, ಒಂದು 3 ಗಡ್ಡೆ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋದು.
ಹ್ಞೂ
ಈಗ ಇದು ಹಸಿ ವಾಸನೆ ಹೋಗೋವರೆಗೆ ಬೇಯಿಸ್ಕೋಬೇಕು.
ಬುತ್ತಿಯಲ್ಲಿ ಯಾವುದೇ ರೀತಿ ಹಸಿ ಅಂಶನ ಉಳಿಯೋದಕ್ಕೆ ಬಿಡಲ್ಲ, ಯಾಕಂತಂದರೆ ಇದಕ್ಕೆ ಸ್ವಲ್ಪ ಲಾಂಗರ್ ಶೆಲ್ಫ್ ಲೈಫ್, ಅಂದರೆ ಒಂದೆರಡು ದಿವಸದವರೆಗೂ ತಡಿಬೇಕಲ್ಲ.
ಹೌದು, 2 ದಿವಸ ಇರುತ್ತೆ. ಹೌದು ಹೌದು. ಈಗ ಇದು ಬೆಂದಿದೆ, ಗ್ಯಾಸ್ ಆಫ್ ಮಾಡ್ತೀನಿ ಇವಾಗ.
ಹ್ಞೂ ಹ್ಞೂ
ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಒಗ್ಗರಣೆ ಆರ್ತಾ ಇರಲಿ, ಬುತ್ತಿಗೆ ಬೇರೆದು ತಯಾರಿ ಮಾಡ್ಕೊಳ್ಳೋಣ. ನಾನು ಈ ಕಪ್ಪಿಂದ 2 ಕಪ್ ಅಕ್ಕಿ ಅನ್ನ ಮಾಡ್ಕೊಂಡಿದ್ದೆ, ಅದನ್ನು ಆರಿಟ್ಟೀನಿ.
ಹ್ಞೂ
ಇವಾಗ ಬುತ್ತಿ ಮಾಡೋಕ್ಕೆ ಶುರು ಮಾಡ್ತೀನಿ.
ಓಕೆ.
ಈಗ ಈ ಅನ್ನನ ಮೆತ್ತಗೆ ಮಾಡ್ಕೊತೀನಿ.
ಹ್ಞೂ
ಈ ಥರ ಕಿವುಚ್ಬೇಕು.
ಅನ್ನ ಪೂರ್ತಿ ಮೆತ್ತಗೆ ಮಾಡ್ಕೊಂಡಿದ್ರ ಅಥವಾ ಮೀಡಿಯಮ್?
ಇಲ್ಲ, ಮೆತ್ತಗೆ ಮಾಡ್ಕೊಳಂಗಿಲ್ಲ, ಸ್ವಲ್ಪ ಮೀಡಿಯಮ್.
ಹ್ಞೂ
ನಾವು ಅನ್ನ ಊಟ ಮಾಡ್ತೀವಲ್ಲ, ಅದಕ್ಕಿಂತ ಒಂಚೂರು ಮೆತ್ತಗೆ ಅಷ್ಟೇ, ಸ್ವಲ್ಪ ಮೆತ್ತಗೆ. ಯಾಕಂದ್ರೆ ತಡಿಬೇಕಲ್ಲ, ಅದಕ್ಕೆ ಅದನ್ನು ಚೆನ್ನಾಗಿ ಈ ಥರ ನಾದ್ಕೋಬೇಕು.
ಹ್ಞೂ ಹ್ಞೂ
ಅನ್ನ ಮಾಡೋ ಮುಂದೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೆ, ಮತ್ತು ಅಲ್ಲಿ ಮಸಾಲೆ ಒಳಗೂ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಹ್ಞೂ
ಸಾಕಷ್ಟು ಉಪ್ಪು, ಮತ್ತು ನೋಡಿ ಹಾಕ್ಕೋಬೋದು.
ಸೊ ಅನ್ನದ ಅಗಳುಗಳು ಒಡೆದ್ರೆ ಸಾಕಮ್ಮ ಅಥವಾ?
ಹೌದು, ಅಗಳೆಲ್ಲ ಹೊಡಿಬೇಕು.
ಹ್ಞೂ ಸೊ ಒಂದು ಸ್ವಲ್ಪ ನಾದ್ಕೊಳ್ತಿದ್ದೀರ.
ಹೌದು, ಹಾಗಂದ್ರೆ ಚೆನ್ನಾಗಿ ಹೊಡಿತೆ.
ಹ್ಞೂ
ಸೊ ಸ್ವಲ್ಪ ಆದರೆ ಅಗಳು ಚೆನ್ನಾಗಿ ಹೊಡಿಯುತ್ತೆ, ಭಾಳ ಭಾಳ ಆದರೆ ಹಂಗೆ ಉಳಿದು ಬಿಡ್ತೈತಿ.
ಹ್ಞೂ
ಈ ಮಸಾಲೆ ರುಬ್ಬಿಟ್ಕೊಂಡಿದ್ನೆಲ್ಲ, ಈ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ
ಈ ಮಸಾಲೆನ ಈ ಥರ ಎಲ್ಲ ಕಡೆ ಬರೋಂಗೆ ಹಾಕ್ಕೊಳ್ತೀನಿ.
ಹ್ಞೂ
ಇವಾಗ ಇದನ್ನೆಲ್ಲ ಸೇರಿಸಿ ಇನ್ನೊಂದು ಸರಿ ನಾದ್ಕೊಳ್ತಾ ಇದ್ದಾನೆ.
ಹ್ಞೂ ಹ್ಞೂ ಓಕೆ. ಸೊ ನೀವು ರುಬ್ಕೊಂಡಿರುವಂಥ ಮಸಾಲೆ ಅದು ಅಷ್ಟು ಅನ್ನದ ಜೊತೆಗೆ ಚೆನ್ನಾಗಿ ಬೆರಿಬೇಕು.
ಹೌದು, ಮಿಕ್ಸ್ ಆಗ್ಬೇಕು. ಹೌದು, ಎಲ್ಲ ಅನ್ನದ ಜೊತೆಗೂ ಬೆರಿಬೇಕು. ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಮೊಸರು ಹಾಕ್ಕೊಳ್ತಾ ಇದ್ದಾನೆ. ಮೊಸರು ಸ್ವಲ್ಪ ಹಾಕ್ಕೋಬೇಕು.
ಹ್ಞೂ ಹ್ಞೂ ಒಂದು 1/4 ಲೀಟ್ರ್ನಷ್ಟು ಸಾಕಲ್ಲ?
ಹಾಂ ಹೌದು, ಸಾಕಷ್ಟೆ.
ಈ ಮೊಸರು ಹಾಕ್ಕೊಳ್ತಿದ್ದೀರಮ್ಮ.
ಹೌದು, ನೆಕ್ಸ್ಟ್ ಹಾಲು ಹಾಕ್ಕೊಳ್ತೀನಿ.
ನೆಕ್ಸ್ಟ್ ಹಾಲು ಹಾಕ್ಕೊಳ್ತೀರಲ್ಲ, ಇವು ಕೆಡಲ್ಲಮ್ಮ ಹಾಲು ಮೊಸರು?
ಇಲ್ಲ, ಹಾಲು ಹಾಕ್ಕೊಂಡಿಂದೆ ಅದು 4 ತಾಸು ಆದಮೇಲೆ ಹುಳಿ ಬರುತ್ತೆ.
ಹ್ಞೂ ಹಾಂ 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 ಹ್ಞೂ
ಇದ್ರ ಜೊತೆಗೆ ಸಡನ್ನಾಗಿ ಇದು ಆಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಹಾಲು ಹಾಕೊಳ್ಳೋದು.
ಹ್ಞೂ
ಕೆನೆ ಸಮೇತ ಇರೋದು ಹಾಲು, ರುಚಿ ಆಗುತ್ತೆ ಬುತ್ತಿ ಕೆನೆ ಇದ್ದರೆ.
ಹ್ಞೂ ಹ್ಞೂ
ಈಗ ಹಾಲು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹಾಲು ಎಷ್ಟು ಹಾಕ್ಕೊಳ್ತೀರಮ್ಮ?
ಹೌದು, ಒಂದು 1/4 ಲೀಟ್ರ್ ಅಷ್ಟೆ.
1/4 ಲೀಟ್ರ್ ಹಾಕ್ಬೋದಾ? 1/4 ಲೀಟ್ರ್ ಮೊಸರು, 1/4 ಲೀಟ್ರ್ ಹಾಲು.
ಹಾಂ, ಹಾಲು.
ಸೊ ಪ್ರತಿಯೊಂದನ್ನು ಹಾಕಿದಾಗೂ ನೀವು ನಾದ್ತಾನೇ ಇದ್ದೀರ.
ಹೌದು ಹೌದು, ನಾದಲೇಬೇಕದು.
ಸೊ ಇದನ್ನು ತಮಗೆ ಯಾರಮ್ಮ ಹೇಳ್ಕೊಟ್ಟಿದ್ದು?
ಹೌದು, ಇದು
ಹ್ಞೂ
ಮಗನಹಳ್ಳಿ ಚೆನ್ನಮ್ಮರು ಅಂತ ನಮ್ಮ ಅಕ್ಕನ ಅತ್ತೆಯವರು.
ಹ್ಞೂ ಹ್ಞೂ ಹಾಂ ಹಾಂ ಸೊ ಮಗನಹಳ್ಳಿ ಚೆನ್ನಮ್ಮನವರು.
ಹಾಂ ಹಾಂ ಹೌದು, ಅವರು.
ಹಾಂ ಹಾಂ
ನಾನು ಅಲ್ಲಿ ದಾವಣಗೆರೆಯಲ್ಲಿ ಹೋದಾಗ ಅವರು.
ಹಾಂ ಹೇಳ್ಕೊಟ್ಟಿದ್ದ ಇದನ್ನು.
ಹೌದು ಹೌದು.
ಇನ್ನೊಂದು ಸ್ವಲ್ಪ ಹಾಲು ಹಾಕೊಳ್ತೀರಮ್ಮ ಈಗ?
ಹ್ಞೂ, ಇನ್ನು ಸ್ವಲ್ಪ ಹಾಕ್ಕೊಳ್ತೀನಿ, ಸ್ವಲ್ಪ ಗಟ್ಟಿ ಅನ್ನಿಸ್ತು.
ಹ್ಞೂ
ಈಗ ಇದ್ರ ಜೊತೆಗೆ ಕೊತ್ತಂಬರಿ ಹಾಕ್ಕೊಂಬಿಡ್ತೀನಿ.
ಹ್ಞೂ ಹ್ಞೂ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀರಲ್ಲಮ್ಮ?
ಹಾಂ ಹೌದು, ಸ್ವಲ್ಪ ಕಡಿಮೆ ಕಡಿಮೆ ಹಾಕ್ತೇನೆ.
ಹಾಂ, ಇದ್ರಲ್ಲಿ ಸ್ವಲ್ಪ ಹಾಕ್ತೀರಾ?
ಹಾಂ ಹೌದು ಹೌದು,
ಹಾಂ ಹಾಂ ಹಾಂ
ಸಾಕು, ಇಷ್ಟು ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ
ಇದೆಲ್ಲ ಆದಮೇಲೆ ಒಗ್ಗರಣೆ ಚೆನ್ನಾಗಿ ಆರಿರಬೇಕು.
ಹ್ಞೂ ಆರಿಸ್ಕೊಂಡು ಹಾಕ್ಬೇಕಲ್ಲಮ್ಮ?
ಹೌದು, ಬಿಸಿ ಇದ್ದಂಗೆ ಹಾಕಂಗಿಲ್ಲ.
ಬಿಸಿ ಇದ್ದಂಗೆ ಹಾಕ್ಬಾರ್ದು.
ಬಿಸಿ ಇದ್ದಂಗೆ ಹಾಕಿದರೆ ಮತ್ತೆ ಅಳಿಸಿಬಿಡುತ್ತೆ ಅದು.
ಹ್ಞೂ
ತಣ್ಣಗಿದ್ದಂಗೆ ಹಾಕಿದರೆ ಅದು ತಡೆಯುತ್ತೆ, 2 ದಿವಸ ತಡೆಯುತ್ತೆ.
ತಡೆಯುತ್ತೆ ಬುತ್ತಿ. ಹ್ಞೂ ಓಕೆ.
ಈ ಹಂತದಲ್ಲಿ ಉಪ್ಪು ಸರಿಯಾಗಿದೆಯಾ ಇಲ್ಲ ಅಂತಂದು ನೋಡ್ಕೋಬೋದು. ಈಗ ನಾನು ನೋಡಿದ್ದೀನಿ, ಕರೆಕ್ಟಾಗಿದೆ ಉಪ್ಪು.
ಅವಶ್ಯಕತೆ ಇದ್ದರೆ ಇನ್ನೊಂದು ಅರ್ಧ ಸ್ಪೂನ ಒಂದು ಸ್ಪೂನ ಹಾಕ್ಕೋಬೋದು.
ಹಾಕ್ಕೋಬೋದು. ಉಪ್ಪು ತಿನ್ನೋರು ನಮಗೆ ಇಲ್ಲ, ಲಾಸ್ಟಿಗೆ ಒಗ್ಗರಣೆ ಮೊದಲೇ ಹಾಕ್ಕೋಬೇಕು.
ಅಂದರೆ ಒಗ್ಗರಣೆ ಹಾಕೊಂಡ್ಮೇಲೆ ಹಾಕೊಳಕ್ಕೆ ಬರಲ್ಲ ಅಮ್ಮ? ಅದಕ್ಕೂ ಮುಂಚೆನೇ ಹಾಕೋಬೇಕು. ಹ್ಞೂ ಆಯ್ತಾ? ಈಗ
ಅನ್ನ ಕೂಡ ನೀಟಾಗಿ ಆರಿರಬೇಕು.
ಅನ್ನನೂ ಆರಿರಬೇಕು, ಆರಿರಬೇಕು.
ಹಾಂ, ಒಗ್ಗರಣೆನೂ ಆರಿರಬೇಕು. ಆಮೇಲೆ ಮಸಾಲೆಗೆ ಹಾಲು ಕೂಡ ತಣ್ಣಂದು, ಮೊಸರು ತಣ್ಣಗೆ, ಮತ್ತು ಮಸಾಲೆ ರುಬ್ಬಿದೇವಲ್ಲ ಅದಕ್ಕೆ ನೀರು ಮುಟ್ಸೋ ಹಾಗಿಲ್ಲ.
ಆಮೇಲೆ ಹಾಕಿದಂಥ ಹಾಲು ಕೂಡ. ಹ್ಞೂ ಈ ಎಲ್ಲ ಅಂಶಗಳನ್ನು ನೆನ್ಪಿಟ್ಕೊಳ್ಳೋದು ತುಂಬಾ ಮುಖ್ಯ.
ಹೌದು
ಆಗ ಈ ಬುತ್ತಿ ರುಚಿ ರುಚಿಯಾಗೂ ಬರುತ್ತೆ.
ಹೌದು,
ಇದರ ಶೆಲ್ಫ್ ಲೈಫು 2 ದಿನಗಳು ಬರುತ್ತೆ ಇದು.
2 ದಿನ ಇರುತ್ತೆ.
ಈಗ ನೀವು ತಗೊಂಡಿರೋಂಥ ಈ ಒಗ್ಗರಣೆನೂ ಪೂರ್ತಿಯಾಗಿ ಆರಿದೆ ಅಲ್ಲ?
ಈ ಆರಿದೆ ಆರಿದೆ ಪೂರ್ತಿಯಾಗಿ.
ಹ್ಞೂ ಹ್ಞೂ ಹಾಂ,
ಇವಾಗ ಮಿಕ್ಸ್ ಮಾಡ್ಕೊತೀನಿ ಇದಕ್ಕೆ ಒಗ್ಗರಣೆನ.
ರೈತರು ಎಷ್ಟು ಶ್ರಮಪಟ್ಟು ನಮಗೋಸ್ಕರ ಮಾಡಿರ್ತಾರೆ.
ಮಾಡಿರ್ತಾರೆ ಒಂದೊಂದು ಅಗಳನ್ನಕ್ಕೂ.
ಒಂದು ಅಗಳು ಬೆಲೆ ಇದೆ.
ಹೌದು, ಅದು ಹೇಗೆ ಬೆಳೆದಿರ್ತಾರಂತ ರೈತರಿಗಷ್ಟೇ ಗೊತ್ತದು, ಯಾವ ಥರ ಬೆಳೀತಾರೆ ಅನ್ನೋದು.
ಹಾಂ, ಯಾವುದೇ ಕಾರಣಕ್ಕೂ ಆಹಾರವನ್ನು ಎಲ್ಲೂ ಕೂಡ ನಾವು ವ್ಯರ್ಥ ಮಾಡೋದು ಬೇಡ.
ಹೌದು ಹೌದು.
ಈಗ ಒಗ್ಗರಣೆನ ಹಾಕೊಂಡು ಕೂಡ ಮತ್ತೆ ನಾದ್ಬೇಕಾ?
ಈಗ ಒಗ್ಗರಣೆ ಹಾಕ್ಕೊಂಡು ಈಗ ಹೌದು ಮತ್ತೆ ನಾಲ್ಕು ಎಲ್ಲ ಚೆನ್ನಾಗಿ ಬೆರ್ತಿದೆ ಅದು.
ಹ್ಞೂ ಹ್ಞೂ ಈಗ ಮುಂದೆ ಉಂಡೆಗಳನ್ನು ಕಟ್ಕೊಳ್ತೀರಾ?
ಹೌದು, ಉಂಡೆ ಕಟ್ತೀವಿ.
ಬುತ್ತಿ ಉಂಡೆನ
ಹೌದು, ಈ ಥರ ಸ್ವಲ್ಪ ಹಾಲು ಹಚ್ಕೊಂಡು ಕೈಗೆ ಈ ಥರ ತಗೊಂಡು ಈ ಥರ ಬುತ್ತಿ ಕಟ್ಟಬೇಕು.
ಕೈಗೆ. ಹ್ಞೂ
ಈ ಥರ ದುಂಡು ಮಾಡಿ ಆಮೇಲೆ ಈ ಥರ ಮಧ್ಯ ಈ ಥರ ಹೋಲ್ ಮಾಡಬೇಕು.
ಹ್ಞೂ ಮೇಲೆ ಕುಡ್ಕಿ ಮಾಡೋದು ಅದಕ್ಕೆ.
ಹೌದು, ಇಲ್ಲಿ ಚಟ್ನಿ ಪುಡಿ ಹಾಕ್ಕೊಳ್ಳೋದು ತಿನ್ನೋದಕ್ಕೆ.
ಹಾಂ ಹಾಂ ಓಹೋ ಹೋ ಹೋ. ಹಾಂ
ಇದನ್ನು ಹಿಂಗೆ ಕೈಯಾಗ ಹಿಡ್ಕೊಂಡು ತಿಂದ್ಬಿಡ್ಬೇಕು.
ಹಾಂ
ಹಾಂ, ಈ ಥರ ಮಾಡಿದರೆ ಈ ಥರ ಕುಡುಕಿ.
ಹ್ಞೂ ರೈತರ ಹತ್ರ ಅವಾಗೆಲ್ಲ ಪ್ಲೇಟು ಗೀಟು ಎಲ್ಲರಿಗೂ ತುಂಬ ಜನ ಇರ್ತಿದ್ರು, ಅವರಿಗೆಲ್ಲ ಹೊಂದ್ಸಕ್ಕೆ ಆಗ್ಬೇಕಲ್ಲ ಹಿಂಗೆ ಕೈಯಲ್ಲೇ.
ಹೌದು, ಹಾಂ, ಆಗಬಾರ್ದಲ್ಲ ಈ ಥರ. ಹೌದು, ಈ ಥರ.
ರೊಟ್ಟಿ ಮೇಲೆ ಬುತ್ತಿ ಕೊಟ್ಬಿಟ್ರೆ
ಹೌದು, ಇದನ್ನು ಚಟ್ನಿ ಪುಡಿ ಹಾಕ್ಕೊಂಡು ಹಾಂ
ಚಟ್ನಿ ಪುಡಿ ಮತ್ತೇನೇನು ಪುಡಿಗಳಿರುತ್ತೆ ಹಾಕೊಂಡು ಹಾಗೆ ತಿಂತಾಯಿದ್ರು. ಈಗ ರೆಡಿ ಆಯಿತು ಬುತ್ತಿ.
ಹಾಗೆ ತಿಂತಾಯಿದ್ರು. ಇವಾಗ ರೆಡಿ ಆಯಿತು. ಸ್ವಲ್ಪ ಹಾಲು ಕೈಗೆ ಹಚ್ಕೋಬೇಕು.
ಕೈಗೆ ಸ್ವಲ್ಪ ಹಾಲು ಹಚ್ಕೊಂಡ್ರೆ ಅಂಟೋದಿಲ್ಲ ಕೈಗೆ.
ಹೌದು, ಹಾಂ, ಅಂಟೋದಿಲ್ಲ ಕೈಗೆ.
ಹ್ಞೂ
ಇದೆ ಈ ಥರ ಉಂಡೆ ಮಾಡ್ಕೊಂಡು
ಹ್ಞೂ
ಇದನ್ನು ಹೆಬ್ಬೆರಳಿಟ್ಟು
ಹ್ಞೂ
ಈ ಥರ ಹೆಬ್ಬೆರಳೆ ಈ ಥರ ಕಟ್ಟಬೇಕು.
ಹ್ಞೂ ಹ್ಞೂ
ಇಟ್ಟು ಹಾಲು ಹಚ್ಕೊಂಡ್ರೆ ಕೈ ಒಟ್ಟೆ ಅಂಟಲ್ಲ ಅಂಟಲ್ಲ.
ಅಂಟಲ್ಲ, ನೀರು ಹಚ್ಕೋಬೋದಾ ಬೇಕಿದ್ರೆ?
ಏ ಹಳಸ್ತತಿ ನೀರು ಮಸಾಲೆಗೆ.
ಇಲ್ಲಿದೆ ನೋಡ್ರಿ.
ಹಾಂ, ಮಸಾಲೆಗೆ ನೀರು ಮುಟ್ಸಿಲ್ಲ ನಾ, ಹಚ್ಕೊಳಂಗಿಲ್ಲ, ಹಾಲೇ ಹಚ್ಕೋಬೇಕು.
ಅಪ್ಪಿ ತಪ್ಪಿ ನೀರು ಹಚ್ಕೊಂಬಿಟ್ರೆ ಅಳಿಸುತ್ತೆ. ಹಾಂ,
ಯಾಕಂದರೆ ಮೊಸರು ಹಾಲಿಂದ ಇದು.
Okay okay okay.
Butti. ರೈತರು ಹೊಲದಲ್ಲಿ ಕುಳಿತು ತಿನ್ನುವ ಮೊಸರು ಬುತ್ತಿ ಮಾಡಿದ್ದೀನಿ, ಹೇಗಿದೆ ಅಂತಂದು ನೋಡಿ ಹೇಳಪ್ಪ.
ಹ್ಞೂ ಓಕೆ, ತುಂಬ ತುಂಬ ಧನ್ಯವಾದಗಳಮ್ಮ.
ಹ್ಞೂನಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ವಿಶೇಷವಾದಂತಹ ಮೊಸರು ಬುತ್ತಿಯನ್ನು ಯಾವ ರೀತಿ ಮಾಡೋದು ಅಂತ ಅಮ್ಮ ತೋರಿಸ್ಕೊಟ್ಟಿದ್ದಾರೆ. ಇದರ ವಿಶೇಷತೆ ಏನಪ್ಪ ಅಂತಂದರೆ, ರೈತಾಪಿ ವರ್ಗ ಇದನ್ನು ಹೆಚ್ಚಾಗಿ ಅವರು ತಿನ್ನೋದು. ಹೊಲದಲ್ಲಿ ಶ್ರಮಪಟ್ಟು ದುಡಿತಕ್ಕಂತಹ ರೈತನಿಗೆ ಇದು ತಂಪನ್ನು ನೀಡುತ್ತೆ, ಅವನ ತೋಳಿಗೆ ಬಲವನ್ನು ನೀಡುವಂಥದ್ದು. ಇನ್ನೊಂದು ಇಲ್ಲಿ ಗಮನಾರ್ಹ ಅಂಶ ಅಂತಂದರೆ, ಹೆಚ್ಚಾಗಿ ಜನರು ಈ ಹಸಿ ಈರುಳ್ಳಿಯನ್ನು ಹಾಕ್ತಾರೆ, ಆದರೆ ಅದಕ್ಕೆ ಹೆಚ್ಚಿನ ಶೆಲ್ಫ್ ಲೈಫ್ ಇರೋದಿಲ್ಲ. ಆದರೆ ಇಲ್ಲಿ ಅಮ್ಮ ಒಗ್ಗರಣೆಯಲ್ಲಿ ಆ ಈರುಳ್ಳಿಯನ್ನು ಹಾಕಿದ್ರಿಂದ ಇದರ ಶೆಲ್ಫ್ ಲೈಫು 1ರಿಂದ 2 ದಿವಸ ಅಂತ ಹೇಳಿದರು. ಬನ್ನಿ, ತಡ ಮಾಡ್ದೇನೆ ಈ ಬುತ್ತಿಯ ರುಚಿ ಹೇಗಿದೆ ಅಂತ ನೋಡೋಣ. ಮೇಲಕ್ಕೆ ಇದಕ್ಕೆ ಕುಡಿಕೆಯನ್ನು ಮಾಡಿಕೊಟ್ಟಿದ್ರು, ಅಲ್ಲಿ ಚಟ್ನಿ ಪುಡಿಯನ್ನು ಹಾಕೊಂಡು ತಿಂತಾರಂತೆ. ನಾವಿಲ್ಲಿ ತಟ್ಟೆ ಇದೆಯಲ್ಲ, ಹಾಗಾಗಿ ಹಾಗೆ ತಿಂದು ನೋಡೋಣ. ಆಹಾ, ಹಾಗೆ ಬಾಯಲ್ಲಿ ಇಟ್ಕೊಳ್ತಿದ್ದ ಹಾಗೇನೆ ಸರ್ರ್ ಅಂತ ಹೋಗ್ಬಿಡ್ತು. ಅಷ್ಟು ರುಚಿಯಾಗಿದೆ ಈ ಒಂದು ಮೊಸರು ಬುತ್ತಿ. ಅನ್ನ ಹದವಾಗಿ ಬೆಂದಿದೆ, ಮೊಸರಿನ ರುಚಿ, ಹಾಲಿನ ರುಚಿ, ಹಾಗೆ ಅವರು ಹಾಕಿರುವಂತಹ ಒಗ್ಗರಣೆ ಅದ್ಭುತವಾಗಿದೆ. ಶುಂಠಿ ಬೆಳ್ಳುಳ್ಳಿಯ ಘಮ ಬರ್ತಾ ಇದೆ, ತುಂಬಾ ರುಚಿ ಕೊಡ್ತಾ ಇದೆ ಶುಂಠಿ ಬೆಳ್ಳುಳ್ಳಿ. ಅಷ್ಟೇ ರುಚಿಯನ್ನು ಅವ್ರು ಹಾಕಿರುವಂತಹ ಅಷ್ಟು ಇಂಗ್ರೀಡಿಯೆಂಟ್ಸು, ವಿಶೇಷವಾಗಿ ಕೊತ್ತಂಬರಿಯ ತಾಜಾತನ ಇದರಲ್ಲಿ ನಮಗೆ ತಿನ್ನೋದಕ್ಕೆ ಸಿಗುತ್ತೆ. ಬನ್ನಿ, ಈಗ ಸ್ವಲ್ಪ ಚಟ್ನಿ ಪುಡಿಯನ್ನು ಕೊಟ್ಟಿದ್ದಾರೆ, ಚಟ್ನಿ ಪುಡಿಯನ್ನು ಹಚ್ಕೊಂಡು ತಿಂದು ನೋಡೋಣ. ಸುಮ್ಮನೆ ಅಲ್ಲ ರೀ, ನಿಜವಾಗ್ಲೂ ಅತ್ಯದ್ಭುತವಾದಂತಹ ಒಂದು ಊಟ ಇದು. ತಿಂತಾ ಹೋಗ್ತಾ ಇದ್ರೆ ಹಾಗೇನೆ ಒನ್ ಮೋರ್ ಒನ್ ಮೋರ್ ಅಂತ ಎಷ್ಟು ಬೇಕಾದರೂ ತಿನ್ಬೋದು, ಅಷ್ಟು ರುಚಿಯಾಗಿ ಬಂದಿದೆ ಈ ಮೊಸರು ಬುತ್ತಿ. ನೋಡಿದ್ರಲ್ಲ, ಈ ಒಂದು ಸಂಚಿಕೆಯಲ್ಲಿ ವಿಶೇಷವಾದಂತಹ ನಮ್ಮ ಪಾರಂಪರಿಕ ಅಡುಗೆಯಾದಂತಹ ಮೊಸರು ಬುತ್ತಿಯನ್ನು ಅಮ್ಮ ಮಾಡಿ ತೋರಿಸಿದ್ರು. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದಂತಹ ಮತ್ತಷ್ಟು ಖಾದ್ಯಗಳನ್ನು ನಾವು ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ಈ ಮೊಸರು ಬುತ್ತಿಯನ್ನು ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ಗಳ ಮೂಲಕ ನಮಗೆ ತಿಳಿಸ್ತಾ ನಮ್ಮೊಟ್ಟಿಗಿರಿ. ಧನ್ಯವಾದಗಳು.